Hi friends, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲ ಚೆನ್ನಾಗಿದ್ದೀರಾ ಅಂತ ಅನ್ಕೊತೀನಿ. ಫಸ್ಟ್ ಟೈಮ್ ನನ್ನ ಚಾನಲ್ ನೋಡ್ತಾರೆ, ದಯವಿಟ್ಟು ಒಂದು ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನು ಮರಿಬೇಡಿ, ಓಕೆನಾ? ನಾರ್ಮಲಾಗಿ ಹಾಸನಾಂಬೆ ದೇವಿಯ ಬಗ್ಗೆ ಎಲ್ಲರೂ ತಿಳ್ಕೊಂಡಿರೋ ಹಾಗೆ ವರ್ಷ ಪೂರ್ತಿ ಇಟ್ಟಿರುವಂಥ ಒಂದು ಹೂವು ಆಗಿರ್ಬೋದು, ಹಚ್ಚಿರುವಂಥ ಒಂದು ದೀಪ ಆಗಿರ್ಬೋದು, ಇಟ್ಟಿರುವಂಥ ಒಂದು ನೈವೇದ್ಯಕ್ಕೆ ಇಟ್ಟಿರುವ ಪ್ರಸಾದ ಆಗಿರ್ಬೋದು, ಯಾವುದು ಕೆಡೋದಿಲ್ಲ, ಆರೋದಿಲ್ಲ, ಬಾಡೋದಿಲ್ಲ ಅನ್ನೋದು ಒಂದು ಎಲ್ಲರಿಗೂ ಗೊತ್ತಿರುವಂಥ ಪವಾಡದ ಒಂದು ವಿಷಯ ಅಂತ ಹೇಳ್ಬೋದು. ಇನ್ನು ಹೊಸ ವಿಷಯ ಏನಪ್ಪ ಅಂತ ಹೇಳಿದ್ರೆ, ಏನೊಂದು ಮೂರು ವಿಗ್ರಹ ಥರ ಏನು ಕಾಣಿಸುತ್ತೆ, ಆ ಒಂದು ಮೂರು ವಿಗ್ರಹದ ಹೆಸರು, ಆ ದೇವಿಗಳ ಹೆಸರು ಏನು ಅಂತ ಕೇಳಿದರೆ ಕೆಲವ್ರಿಗೆ ಗೊತ್ತಿರುತ್ತೆ, ಕೆಲವ್ರಿಗೆ ಗೊತ್ತಿರೋದಿಲ್ಲ, ಓಕೆನಾ? ಆ ಮೂರು ದೇವರ ಹೆಸರು ಏನಪ್ಪ ಅಂತ ಹೇಳಿ ನಾನು ಕೊನೆವರೆಗೂ ವಿಡಿಯೋ ಸ್ಕಿಪ್ ಮಾಡ್ತೀನಿ ನೋಡಿ, ನಿಮಗೆ ಗೊತ್ತಾಗುತ್ತೆ. ಆ ಮೂರು ದೇವರ ಹೆಸರನ್ನ ನಾನಿವತ್ತು ತಿಳಿಸ್ಕೊಡೋದಕ್ಕೆ ಬಂದಿದ್ದೀನಿ, ಓಕೆನಾ? ಹಾಗಿದ್ರೆ ಏನಪ್ಪ ಮೂರು ದೇವರ, ಆಗಿನ ಕಾಲದಲ್ಲಿ ಬಂದು ನೆಲೆಸಿರುವಂತಹ ಮೂರು ದೇವಿಯರು ಹೆಸರು ಏನಪ್ಪ ಅಂತ ಹೇಳಿದ್ರೆ, ಫಸ್ಟ್ ದೇವಿಯ ಹೆಸರು ಮಹೇಶ್ವರಿ ಅಂತ, ಎರಡನೇದು ಮಧ್ಯದಲ್ಲಿರುವಂಥ ಒಂದು ದೇವಿಯ ಹೆಸರು ಕ್ರೌಮರಿ ಅಂತ, ಮೂರನೇ ದೇವಿಯ ಹೆಸರು ವೈಷ್ಣವಿ ಅಂತ, ಓಕೆನಾ? ಈ ಮೂರು ದೇವಿಯು ಏನು ಕೆಲವೊಬ್ಬರಿಗೆ ಆ ಮನೆ ದೇವರೇ ಆಗಿರುತ್ತೆ, ಬಟ್ ಈ ಒಂದು ವಿಷಯ ಗೊತ್ತಿರೋದಿಲ್ಲ, ಕೆಲವೊಬ್ಬರಿಗೆ ಗೊತ್ತಿರುತ್ತೆ, ಓಕೆನಾ? ಆ ದೇವಿಯ ಮ ಪವಾಡನೇ ಒಂಥರ ಈಗಿನ ಒಂದು ಶತಮಾನದಲ್ಲಿ ನಾವು ನೋಡ್ತಿರುವಂಥ ಒಂದು ಅದ್ಭುತ ಅಂತಲೇ ಹೇಳ್ಬೋದು. ಒಂಥರ ಕೇಳೋದಕ್ಕೇ ಆಶ್ಚರ್ಯ ಆಗುತ್ತೆ. ಒಂದು ವರ್ಷದಲ್ಲಿ ಬಾಗಿಲು ತೆಗಿತಾರೆ, ವರ್ಷ ಪೂರ್ತಿ ಮುಚ್ಚಿರ್ತಾರೆ. ಆ ಒಂದು ಟೈಮಲ್ಲಿ, ದೀಪಾವಳಿ ಟೈಮಲ್ಲಿ ಮಾತ್ರ ಅದು ಓಪನ್ ಆಗಿರುತ್ತೆ ಅಂತ ಕೇಳೋದೇ ಒಂದು ಪವಾಡ.